ನಮಸ್ತೆ ಎಲ್ಲರಿಗೂ. ಇವತ್ತು ಕಟಿಂಗ್ ಬರಲ್ಲ ಕಟಿಂಗ್ ಬರಲ್ಲ ಅಂತ ನಂಗೆ ಮೆಸೇಜ್ ಮಾಡ್ತಾಯಿದ್ರು. ನಾನು ಆ ಕಟಿಂಗ್ ಮಲ್ಲಿಗೆ ಹೂವಿನ ಕಟಿಂಗ್ ಇಟ್ಟಿದ್ದೆ ಬರಲಿಲ್ಲ, ದಾಸವಾಳ ಕಟಿಂಗ್ ಇಟ್ಟಿದ್ದೆ ಬರಲಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ, ವಿಡಿಯೋ ಪೂರ್ತಿ ನೋಡಿ. ನೋಡಿ, ಇದು ಗಲಾಟೆ ಹೂವು. ಇವಾಗ ಒಂದೇ ಇದರಲ್ಲಿ ಎರಡು ಹೂವು ಅಂತ ಹೇಳಿದ್ನಲ್ಲ, ಹೋದ ಸರಿ ನಿಮಗೆ ತೋರಿಸಿದಾಗ ಬರೀ ರೆಡ್ ಮಾತ್ರ ಇತ್ತು. ಇವಾಗ ಇನ್ನೊಂದು ಕಲರ್ ನೋಡಿ, ಮೆರೂನು ಎಲ್ಲೋ ಮಿಕ್ಸ್ ಆಗಿರೋದು, ಎರಡು ಒಂದೇ ಪಾಟಲ್ಲಿದೆ. ಇವು ತುಂಬ ಕಷ್ಟ ಮಳೆಗಾಲದಲ್ಲಿ ಅವು ಬೀಜ ಮಾಡ್ಕೊಂಡು ಒಂದೇ ಪಾಟಲ್ಲಿ ಹಾಕಿದ್ರೆ ಗಿಡ ಬರುತ್ತೆ. ನೋಡಿ, ಇಲ್ಲೆಲ್ಲ ನಾನು ಕ್ಲೀನ್ ಮಾಡಿಬಿಟ್ಟು ಮತ್ತೆ ಮಣ್ಣು ಹಾಕಿ ಇಟ್ಟಿದ್ನಲ್ಲ ನೋಡಿ, ಅದರಲ್ಲಿ ಮಣ್ಣು ತಿರುವಾಕಿದಾಗ ಬೇರೆ ಬೇರೆ ಸಸಿಗಳು ಇರುತ್ತೆ, ನೋಡಬೇಕು. ಅವು ಯಾವಾರು ನಮಗೆ ಇಂಪಾರ್ಟೆಂಟ್ ಆದ್ರೆ ಮಾತ್ರ ನಾವು ಉಳಿಸ್ಕೋಬೇಕು, ಇಲ್ಲಾಂದರೆ ವೇಸ್ಟ್ ಗಿಡ ಅಂದರೆ ತೆಗೆದಾಕಬೇಕು. ಇಲ್ಲಿ ಒಂದು ಸೊಪ್ಪಿನ ಗಿಡ ಬೆಳೆದಿದೆ, ಅದರಲ್ಲಿ ಅದರಲ್ಲೇ ಬಿಟ್ಟಿದ್ದೀನಿ. ಒಂದು ಸರಿ ಹಾರ್ವೆಸ್ಟ್ ಮಾಡಿದ್ದೆ, ಬೀಜಕ್ಕಾಗುತ್ತೆ ಅಂತ ಒಂದೇ ಒಂದು ಗಿಡ ಬಿಟ್ಟಿದ್ದೀನಿ. ಅದು ನೋಡಿ, ಇವಾಗ ಮಣ್ಣೆಲ್ಲ ಸ್ವಲ್ಪ ಲೂಸ್ ಮಾಡಿದ ಮೇಲೆ ಎಷ್ಟು ಹೆಲ್ದಿಯಾಗಿ ಬೆಳೆದಿದೆ. ಇದು ಒಂದಿನ ಸಾರು ಮಾಡೋಕ್ಕೆ ಬರುತ್ತೆ ನೋಡೋಕೆ ಕುಂತ್ರೆ, ಆ ಥರ ಮಾಡಿದ್ರೆ. ಆಮೇಲೆ ಈ ಶೋ ಗಿಡ ನಾನು ಮೈಸೂರಿಂದ ತಂದಿಟ್ಟಿದ್ದೆ ಅಲ್ವ, ಅದು ಸೆಟ್ಟಾಗಿದೆ. ಅದು ಚಿಕ್ಕ ಪಾಟಲ್ಲೇ ಅವೆಲ್ಲ ನಾನು ಅರಶಿನ ಹಾಕಿದ್ನಲ್ಲ ಆ ಟಬ್ಬಲ್ಲೇ ಇಟ್ಟಿದ್ದೀನಿ. ಆಮೇಲೆ ಇಲ್ಲಿ ಇದು ಬುಷ್ ಬೀನ್ಸು ಅಂದರೆ ಗಿಡದ ಚಪ್ರದ ಅವರೆಕಾಯಿದು, ಇದು ಬೀಜಕ್ಕೆ ಬಿಟ್ಟಿದ್ದೆ ನೋಡಿ. ಇವತ್ತೆರಡು ಬೀಜ ಆಗಿತ್ತು, ಅದು ತೆಗೆದಿದ್ದೀನಿ. ಆ ಬೀಜ ಎಲ್ಲ ಆಗಿದ್ಮೇಲೆ ತೆಗೆದುಬಿಡ್ತೀನಿ ನಾನು. ಅದು ಗಿಡ ಅದೆಷ್ಟು ಗಂಟೆ ಬಂದಿತ್ತು, ಬೀಜಕ್ಕಾಗುತ್ತೆ ಅಂತ ಬಿಟ್ಟಿದ್ದೆ. ಇದರಲ್ಲಿ ಮಾತ್ರ ಒಂದೆರಡು ಮೂರು ಚೆರ್ರಿ ಟೊಮೊಟೊ ಬಿಟ್ಟಿದ್ದೀನಿ ನೋಡಿ. ಇದು ಮೈಸೂರಿಂದ ತಂದ ಕಟಿಂಗು. ಇದರಲ್ಲಿ ಒಂದು ಕಣಗಿಲ್ ಗಿಡ ಇದೆ, ಇನ್ನು ಮಿಕ್ಕಿದ್ದು ದಾಸವಾಳ ಇದೆ. ಎಲ್ಲ ದಾಸವಾಳನೂ ಚಿಗುರಿದೆ ಒಂದು ಕಡ್ಡಿ. ಕಣಗಿಲ್ ಗಿಡ ಮೊದಲೇ ಚಿಗುರಿದೆ, ಈ ಕಡೆ ಫಸ್ಟ್ ತೋರಿಸಿದ್ದು. ಆ ಕಡೆ ದೊಡ್ಡ ಕ ನೋಡಿ, ದೊಡ್ಡದಾಗಿ ಕಾಣುತ್ತಲ್ಲ ಕಟಿಂಗು, ಅದು ಮೈಸೂರಿಂದ ತಂದಿರೋ ದಾಸವಾಳದ ಕಟಿಂಗು ನೋಡಿ. ನೋಡಿದರೆ ಕಾಣುತ್ತಲ್ವ ನಿಮಗೆ, ಚಿಗುರು ಇವಾಗ ಸ್ಟಾರ್ಟ್ ಆಗಿದೆ. ಅದಲ್ಲದೆ ಇಲ್ಲಿ ಬೇರೆ ಇಟ್ಟಿದ್ದೆ ನೋಡಿ, ಇಲ್ಲೂ ಅಷ್ಟೇ ಚಿಗುರು ಬಂದಿದೆ. ಇದೂ ಈ ಸೈಡ್ದು ಕಣಗಿಲು, ಆ ಕಡೆ ಇನ್ನೂ ಹಸ್ರಾಗಿದೆ, ಚಿಗುರು ಕಾಣಿಸ್ತಾ ಇಲ್ಲ. ಒಟ್ಟು ಚಿಗುರು ಬರುತ್ತೆ. ಅದಕ್ಕೆ ನಾನು ಜಾಸ್ತಿ ಕಟಿಂಗ್ ಇಟ್ಟಿರೋದು, ಒಂದಲ್ಲ ಅಂದರೆ ಇನ್ನೊಂದು ಬರುತ್ತೆ ಅಂತ. ಆಮೇಲೆ ಇದರಲ್ಲೂ ಇಟ್ಟಿದ್ದೆ, ಇದರಲ್ಲಿ ಸಣ್ಣ ಇನ್ನೂ ಹಸ್ರಾಗಿ ಕಾಣುತ್ತೆ, ನಿಮಗೆ ವಿಡಿಯೋದಲ್ಲಿ ಕಾಣಿಸ್ತಾ ಇಲ್ಲ. ಆಮೇಲೆ ಫೋನ್ ಮಾಡ್ಬೇಕಾದ್ರೆ ಯಾವ್ದಾದ್ರು ಒಂದೊಂದು ಗಿಡ ಇರೋದನ್ನು ನಾನು ಕಟಿಂಗ್ ಇಟ್ಟಿದ್ದೆ ಸುಮ್ಮ ಸುಮ್ಮನೆ ಅದರಲ್ಲೇ ಸೈಡಲ್ಲಿ ಚಿಕ್ಕ ಚಿಕ್ಕ ಪಾಟಲ್ಲೇ ಸೈಡಲ್ಲಿ ಇಟ್ಟಿದ್ದೀನಿ ನೋಡಿ. ಅವು ಕೂಡ ಯಾವ ಥರ ಚಿಗುರಿದ್ದಾವೆ ಅಂತ. ನಾವು ಈ ಥರ ನನಗೆ ನಾನೇನು ಮತ್ತೆ ಅರಶಿನ ಜೆಲ್ ಹಾಕೋದು ಅದೇನು ಮಾಡಿಲ್ಲ. ಅವ್ರು ಹೇಳಿದರು ನೀವು ಅದೇ ಥರ ಇಟ್ಬಿಟ್ರಿ ನನಗೆ ಚಿಗುರಿದ ಮೇಲೆ ತೋರಿಸಿ ಅಂತ. ಅದಕ್ಕೆ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇರೋದು. ಇದು ತುಂಬ ದಿನ ಆಯಿತು, ಅದು ಬಂದಿದೆ ನೋಡಿ. ಇದು ಒಂದು ಚಿಕ್ಕ ಗ್ರೋ ಬ್ಯಾ ಇದು ಬಾಟ್ಲು ಕಟ್ ಮಾಡಿ ಇಟ್ಟಿದ್ದೀನಿ, ಅದರಲ್ಲೂ ನೋಡಿ ಈಗ ಆ ಥರ ಚಿಗುರು ಬಂದಿದೆ ಅಂತ. ಇವನ್ನೆಲ್ಲ ನಾನು ಸುಮ್ಮನೆ ಅದೇ ಥರ ಇಟ್ಟಿರೋದು, ನಿಮಗೆ ತೋರಿಸಿದ್ನಲ್ಲ ಹಂಗೆ ಇಟ್ಟಿದ್ದೀನಿ. ಇಲ್ಲಿ ಜಾಜಿ ಹೂವಿಂದು ಅಥವಾ ಮಲ್ಲಿಗೆ ಹೂವಿಂದು ಇದು ಇದನ್ನು ಚಿಗುರು ಬಂದಿದೆ ನೋಡಿ. ನಾನು ಏನೂ ಹಚ್ಚಲ್ಲ, ಅಲೋವೆರಾ ಜೆಲ್ಲು, ಆಮೇಲೆ ರೂಟ್ ಹಾರ್ಮೋನು ಯಾವುದೂ ಹಚ್ಚಲ್ಲ, ಅದೇ ಥರ ಇಡ್ತಾಯಿದ್ದೀನಿ. ಆದರೂ ಬರುತ್ತೆ. ಅಂದರೆ ಒಬ್ಬೊಬ್ರಿಗೆ ಯಾಕೆ ಬರಲ್ಲ ಅಂತ ನನಗೆ ಗೊತ್ತಿಲ್ಲ. ಆ ಥರ ಬರ ಬರಲ್ಲ ಅನ್ನೋರು ನೀವು ರೂಟ್ ಹಾರ್ಮೋನು ಅಥವಾ ಅಲೋವೆರಾ ಜೆಲ್ಲಲ್ಲೋ ಆ ಥರ ಇಟ್ಕೊಳ್ಳಿ. ನಾನಿಟ್ಟಿರೋ ಕಟಿಂಗ್ ಮಾತ್ರ ಎಷ್ಟೇ ಒಂದು ನಾಲ್ಕು ಇಟ್ಟರೆ ಒಂದಾರು ನನಗೆ ಬಂದೇ ಬರ್ತವೆ. ಆ ಥರ ನಾನು ಮಾಡ್ತಾಯಿದ್ದೀನಿ. ಇವಾಗ ನೋಡಿಸ್ತಾ ಇರೋದು ನಿಮಗೆ ಗೊತ್ತಾಗುತ್ತೆ. ಇವಾಗ ಇವಾಗ ಇಟ್ಟಿರೋ ಕೆಲಸ ಮಾಡ್ಕೋವಾಗ ಇಟ್ಟಿರೋ ಕಟಿಂಗ್ಗಳು ಇವೆಲ್ಲ ಅವನ್ನೂ ಚಿಗುರ್ತಾ ಇದ್ದಾವೆ ನೋಡಿ. ಇದನ್ನು ಅಷ್ಟೇ, ಮೈಸೂರಿಂದ ತಂದಿರೋ ಕಟಿಂಗು, ಅದರಲ್ಲಿ ಒಂದು ಕಡ್ಡಿ ಮಾತ್ರ ಹಸ್ರಾಗಿದೆ. ನೋಡಬೇಕು. ಈ ಥರ ಕಡ್ಡಿಗಳು ಇಡಿ ನೀವು, ನಿಮಗೆ ಬರಲ್ಲ ಅಂತ ಅನುಮಾನ ಇದ್ದರೆ ಬೇಕಾದ್ರೆ ಅವನ್ನೆಲ್ಲ ಮಾಡಿ, ನಾನು ಮಾತ್ರ ಏನೂ ಮಾಡಲ್ಲ. ಇದು ನೋಡಿ ಕಡ್ಡಿ ಒಣಗ್ದಂಗಿದೆ, ಆದರೆ ಒಂದು ಎಲೆ ಬಂದಿದೆ, ಹಸ್ರಾಗಿದೆ. ಆದರೆ ತಾಳ್ಮೆನೂ ಬೇಕು. ಅವು ಒಂದೊಂದು ಬೇಗನೆ ಚಿಗುರುತ್ತೆ, ಒಂದೊಂದು ತುಂಬ ಲೇಟಾಗುತ್ತೆ. ನೀವು ಚಿಗುರಿಲ್ಲ ಅಂತ ಕಿತ್ತೆಸಿಬೇಡಿರಿ, ಅದಕ್ಕೆ ಟೈಮ್ ಕೊಡಿ, ಅದು ಚಿಗುರುತ್ತೆ. ಎಲ್ಲರೂ ದೊಡ್ಡ ಪಾಟಲ್ಲಿ ನೆರಳಲ್ಲಿ ಅದಕ್ಕೆ ಜಾಸ್ತಿ ಬಿಸಿಲು ಬೀಳದ ಜಾಗದಾಗ ಇಡಬೇಕು. ಆಮೇಲೆ ಮೇಲೆ ಮಣ್ಣು ಒಣಗ್ದಂಗೆ ನೋಡ್ಕೋಬೇಕು. ನೋಡಿ, ಇದು ಅಷ್ಟೇ ಚಿಕ್ಕದಾಗಿ ಅರಳಿದೆ, ಆದರೆ ಗಿಡ ಚಿಗುರಿದೆ, ಸಾರಿ, ಅದು ಎಲೆ ಎಲ್ಲ ಒಂಥರ ಹುಳ ಬಂದಿದೆ. ನಾನು ಇವಾಗ ಅದನ್ನು ಡಿಸ್ಟರ್ಬ್ ಮಾಡೋಕ್ಕೆ ಹೋಗಲ್ಲ. ಯಾವಾಗಾರು ಇನ್ನೊಂಚೂರು ದೊಡ್ಡದಾದಾಗ ಗಿಡ ಎಲೆ ತೆಗಿತೀನಿ. ಇವಾಗ ನಾವೇನಾದ್ರು ಕದಲ್ಸೋಕೆ ಹೋದರೆ ಬೇರು ಕದಲುತ್ತೆ. ಇದು ನೋಡಿ, ನಾನು ಏಳು ತಿಂಗಳು ಎಂಟು ತಿಂಗಳ ಕೆಳಗಡೆ ಬ ರೀಪ ಇದು ಪ್ರೂನ್ ಮಾಡ್ಕೊಂಡಾಗ ಗಿಡಗಳು ಇಟ್ಟಿದ್ದ ಗಿಡಗಳು ಇವೆಲ್ಲ ಇವಾಗ ಎಷ್ಟು ದೊಡ್ಡದಾಗಿ ಬೆಳೆದಿದ್ದಾವೆ. ಬೇರೆಲ್ಲ ಕೆಳಗೆಲ್ಲ ಕಾಣಿಸ್ತಾ ಇದ್ದಾವೆ. ನಾನು ಯಾವ ಹೂವು ಅಂತ ಗೊತ್ತಾಗೋವರೆಗೂ ರಿಪಾಟ್ ಮಾಡೋದು ಬೇಡ ಅಂತ ಆ ಥರ ಇಟ್ಟಿದ್ದೀನಿ. ನೋಡಿ, ಇವೆಲ್ಲ ಸುಮಾರು ಎಂಟು ತಿಂಗಳು ವರ್ಷದ ಹತ್ತತ್ರ ಆಗಿರೋ ಗಿಡಗಳು ಇಷ್ಟೇ ಬೆಳೆದಿರೋದು. ಯಾಕೆಂದರೆ ಜಾಗ ನರ್ಸರಿ ಪಾಟ್ ಅಲ್ವಾ, ಅದಕ್ಕೆ ಅದಕ್ಕೆ ಬೆಳೆಯೋಕ್ಕೆ ಜಾಸ್ತಿ ಜಾಗ ಇರಲ್ಲ. ಆದರೆ ಅದಕ್ಕೆ ಹೂವು ಬಿಡುತ್ತೆ. ಬಿಟ್ಟಾಗ ನಮಗೆ ಅದು ಯಾವ ಗಿಡ ಅಂತ ಅನ್ಕ ಗೊತ್ತಾಗುತ್ತೆ. ಅವಾಗ ನಾವು ಯಾವ್ದಾದ್ರು ದೊಡ್ಡ ಪಾಟಿಗೆ ರಿಪಾಟ್ ಮಾಡ್ಕೊಂಡ್ರೆ ಅವಾಗ ಚೆನ್ನಾಗಿ ಬೆಳೀತಾವೆ. ನೋಡಿ, ಇವೆಲ್ಲ ನಾನು ಮೊದಲಿಟ್ಟಿರೋವು ಚೆನ್ನಾಗಿ ಬಂದಿದ್ದಾವೆ. ಆಮೇಲೆ ಉದ್ದ ಬಂದಿರೋದು ಬ್ರಾಂಚಸ್ ಆಗಲಿ ಅಂತ ಮೇಲ್ಗಡೆ ಮೂರು ಎಸಳು ಚಿಗುರು ಇರುತ್ತಲ್ಲ, ಅದನ್ನು ಕಟ್ ಮಾಡಿದ್ದೀನಿ. ಮೊಗ್ಗಿಲ್ಲದೆ ಇರೋವು ಮಾತ್ರ, ಮೊಗ್ಗಿರೋವು ಮಾತ್ರ ಹಂಗೆ ಬಿಟ್ಟಿದ್ದೀನಿ. ಈ ಥರ ನನಗೆಲ್ಲ ಚಿಗುರುತ್ತೆ. ನಾನು ಗುಲಾಬಿ ಕಟಿಂಗ್ ಇಟ್ಟಿದ್ದೀನಿ, ದಾಸವಾಳ ಇಟ್ಟಿದ್ದೀನಿ, ಪಾರಿಜಾತ ಒಂದು ಬಂದಿಲ್ಲ. ಬಿ ಪಾರಿಜಾತ ಬೀಜದಿಂದನೇ ಬರೋದು. ನಾನು ಕಟಿಂಗ್ ಇಟ್ಟು ನೋಡಿದ್ದೀನಿ, ಬಂದಿಲ್ಲ. ಇನ್ನೆಲ್ಲ ದವನ, ಆಮೇಲೆ ಮರ್ಗ, ಆಮೇಲೆ ರೋಸ್ಮೆರಿ ಇವೆಲ್ಲ ಬರುತ್ತೆ ಕಟಿಂಗಿಂದ. ನೀವು ಟ್ರೈ ಮಾಡಿ, ಮತ್ತೆ ಮತ್ತೆ ಟ್ರೈ ಮಾಡ್ತಾಯಿದ್ರೆ ಒಂದಲ್ಲ ಒಂದಿನ ನಮಗೆ ಕಟಿಂಗ್ ಸಕ್ಸಸ್ ಆಗುತ್ತೆ. ಅದಕ್ಕೆ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇರೋದು. ನಾನು ಎಷ್ಟೋ ಸರಿ ಕಟಿಂಗ್ ತಂದು ಇಟ್ಬಿಟ್ಟಿರ್ತೀನಿ, ಅವು ಯಾವ ಹೂವು ಬಿಡೋವರೆಗೂ ನಾನು ಇಟ್ಟಿರೋದು ನನಗೇ ಗೊತ್ತಿರಲ್ಲ. ಆಮೇಲೆ ಇಲ್ಲಿ ಬದನೆ ಬೀಜ ಕಿಚನ್ ವೇಸ್ಟ್ ಹಾಕಿದ್ದೆ ಮಾ ಕ್ಲೀನ್ ಮಾಡುವಾಗ ಅಂತ ಹೇಳಿದ್ದೀನಿ ನೋಡಿ. ಗುಲಾಬಿ ಗಿಡದಲ್ಲಿ ಬದನೆ ಸಸಿಗಳು ಬಂದಿದ್ದಾವೆ ನೋಡಿ, ಖುಷಿ ಆಯಿತು. ನಾನಿನ್ನೂ ಬದನೆ ಸಸಿ ಬೀಜ ಹಾಕಿರಲಿಲ್ಲ, ಆವಷ್ಟುಗವೇ ಗಿಡಗಳು ಬಂದಿದ್ದಾವೆ. ಎಲ್ಲ ಕೆಲಸ ಮಾಡೋಷ್ಟೊತ್ತಿಗೆ ನಾನು ಖಾಲಿ ಮಾಡಿ ಇಟ್ಟಿರೋ ಗಿಡಕ್ಕೆ ಕಾಯಿ ಗಿಡಕ್ಕೆ ಸರಿ ಹೋಗುತ್ತೆ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.